ನಮಸ್ಕಾರ, 9 AM big breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಆರ್ನಹಳ್ಳಿ. ಚುನಾವಣೆಯಲ್ಲಿ ಅನರ್ಹರು ಸೋತರೂ ಕೂಡ Luck ಬದಲಾಗುತ್ತಾ ಅನ್ನುವ ಪ್ರಶ್ನೆ ಎದ್ದಿದೆ. ಯಾಕೆಂದ್ರೆ ಬಿಜೆಪಿ ಇವರನ್ನ ಯಾವುದೇ ಕಾರಣಕ್ಕೂ, ಅದರಲ್ಲೂ ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೂ ಇವರನ್ನ ಕೈ ಬಿಡಬಾರ್ದು, ಅವರಿಗೆ ಸೋತ್ರೂ ಕೂಡ ಸೂಕ್ತ ಸ್ಥಾನಮಾನವನ್ನ ನೀಡಬೇಕು ಅನ್ನುವ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಸೋತರೂ ಕೂಡ ಕೈ ಬಿಡದೆ ಇರೋದಕ್ಕೆ ಸಿಎಂ BSY ತೀರ್ಮಾನವನ್ನ ಮಾಡಿದ್ದಾರಾ ಅನ್ನುವ ಪ್ರಶ್ನೆಗೆ ಉತ್ತರ ಈಗ ಸಿಗಬೇಕಾಗಿರುವಂತದ್ದು. ನಂಬಿದವರ ಕೈ ಬಿಡಲ್ಲ ಬಿಜೆಪಿ ಎಂಬ ಸಂದೇಶ ಇಡೀ ರಾಷ್ಟ್ರದಾದ್ಯಂತ ರವಾನೆ ಆಗ್ಬೇಕಾಗಿರುವಂತದ್ದು. ಸೊ ಹೀಗಾಗಿ ಸೋತರು ಕೂಡ ಸ್ಥಾನಮಾನವನ್ನ ನೀಡಲಿಕ್ಕೆ ಸಿಎಂ ಯಡಿಯೂರಪ್ಪನವರು ಪ್ಲಾನ್ ಮಾಡಿದ್ದಾರಾ? ಅಧಿಕಾರವನ್ನ ಪಡೆಯೋದಕ್ಕೆ ಕಾರಣರಾದವರ ಭವಿಷ್ಯ ಮಂಕಾಗಲ್ಲ ಅನ್ನುವ ಮೆಸೇಜ್ ಅನ್ನ ಪಾಸ್ ಮಾಡ್ಲಿಕ್ಕೆ ಇಲ್ಲಿ ಯಡಿಯೂರಪ್ಪನವರು ಮುಂದಾಗಿದ್ದಾರೆ. ಅಕಸ್ಮಾತ್ ಅವ್ರು ಈಗ ಆಲ್ರೆಡಿ ಹೇಳ್ತಾ ಇದ್ದಾರೆ 15ಕ್ಕೆ 15 ಕ್ಷೇತ್ರಗಳಲ್ಲೂ ಕೂಡ ಗೆಲ್ತೀವಿ ಅಂತ. ಆದ್ರೆ ಆಂತರಿಕ ರಿಪೋರ್ಟೇ ಒಂದ್ ರೀತಿಯಾಗಿ ಬರ್ತಾ ಇರುವಂತದ್ದು, 15ಕ್ಕೆ 15 ಗೆಲ್ಲೋದಕ್ಕೆ ಚಾನ್ಸೇ ಇಲ್ಲ ಅನ್ನುವ ಆಂತರಿಕ ರಿಪೋರ್ಟ್ ಬರ್ತಾ ಇರುವಂತದ್ದು. ಚುನಾವಣೆಯಲ್ಲಿ ಅನರ್ಹರು ಗೆದ್ದರೆ ಮಂತ್ರಿ ಸ್ಥಾನ ಫಿಕ್ಸ್ ಅಂತೂ ಗ್ಯಾರಂಟಿ. ಅನರ್ಹರು ಗೆದ್ದಂತವ್ರಿಗೆಲ್ರಿಗೂ ಕೂಡ ಮಂತ್ರಿ ಸ್ಥಾನ ಫಿಕ್ಸ್. ಚುನಾವಣೆಯಲ್ಲಿ ಸೋತರೆ ಅವರಿಗೆ ಯಾವ ರೀತಿಯಾಗಿ ಅಂದ್ರೆ ನಿಗಮ ಮಂಡಳಿ ಅಧ್ಯಕ್ಷಗಿರಿಯನ್ನ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆಯನ್ನ ಮಾಡ್ಲಾಗ್ತಾ ಇದೆ. ಅವರನ್ನ MLC ಮಾಡಿನೋ ಅಥವಾ ಮತ್ತೊಂದು ರೀತಿಯಲ್ಲಿ ಅವರಿಗೆ ಒಟ್ನಲ್ಲಿ ನಾವು ಅವರ ಜೊತೆ ಇರ್ಬೇಕಾಗಿದೆ, ಅವರನ್ನ ಮೋಸ ಮಾಡಿದ್ವು ಅನ್ನುವ ಮೆಸೇಜ್ ಪಾಸ್ ಆಗೋದು ಬೇಡ ಅನ್ನುವ ನಿರ್ಧಾರಕ್ಕೆ ಯಡಿಯೂರಪ್ಪನವರು ಬಂದಂತೆ ಕಾಣಿಸ್ತಾ ಇರುವಂತದ್ದು. ಸೋತರೆ ಅನರ್ಹರ ರಾಜಕೀಯ ಭವಿಷ್ಯ ಮಂಕಾಗಲ್ಲ, ಅವ್ರ ಜೊತೆ ನಾವಿದ್ದೀವಿ, ಬಿಜೆಪಿ ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ ಅನ್ನುವ ಮೆಸೇಜ್ ಅನ್ನ ಪಾಸ್ ಮಾಡ್ಲಿಕ್ಕೆ ಬಿಜೆಪಿ ಎಲ್ಲಾ ರೀತಿಯಾದಂತ ತಯಾರಿಯನ್ನ ಮಾಡ್ಕೊಂಡಿದೆ. ಅಕಸ್ಮಾತ್ ಯಾರಾದ್ರೂ ಅನರ್ಹರು ಸೋತ್ರೆ ಅನರ್ಹರ ರಾಜಕೀಯ ಭವಿಷ್ಯ ಮುಗಿಸ್ತು ಅನ್ಬಾರ್ದು, ಅನರ್ಹರ ಭವಿಷ್ಯ ಮುಗಿಸಿದ ಅಪವಾದ ಬಿಜೆಪಿಗೆ ಬರಬಾರ್ದು, ರಾಜಕೀಯ ವಲಯದಲ್ಲಿ ಬಿಜೆಪಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋದೇ ಇದರ ಹಿಂದಿನ ಸ್ಟ್ರಾಟಜಿಯ ಲೆಕ್ಕಾಚಾರ ಇರುವಂತದ್ದು. ಯಾಕಂದ್ರೆ ಈಗ ಆಲ್ರೆಡಿ ಗೊತ್ತಿದೆ, ಇಲ್ಲಿ ಅನರ್ಹ ಶಾಸಕ ಆಗಿರುವಂತ ಆರ್ ಶಂಕರ್ ಅವರಿಗೆ ಈಗ ಆಲ್ರೆಡಿ ವಿಧಾನ ಪರಿಷತ್ಗೆ ಅವರನ್ನ ಆಯ್ಕೆ ಮಾಡಿ ಮಂತ್ರಿ ಸ್ಥಾನವನ್ನ ಕೊಟ್ಟೇ ಕೊಡ್ತೀವಿ ಅಂತ ಯಡಿಯೂರಪ್ಪನವರು ಈಗ ಆಲ್ರೆಡಿ ಸಾಕಷ್ಟು ಬಾರಿ ಹೇಳಿರುವಂತದ್ದು. ಸೊ ಹೀಗಾಗಿ ಅವರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತ ಮೆಸೇಜ್ ಅನ್ನ ಈಗ ಆಲ್ರೆಡಿ ಪಾಸ್ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹಳಕಟ್ಟಿ, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಿ, ಅನರ್ಹರು ಏನೇ ಆದ್ರೂ ಕೂಡ ಬಿಜೆಪಿ ಅವರ ಜೊತೆ ಇರುತ್ತೆ ಅನ್ನುವ ಮೆಸೇಜ್ ಅನ್ನ ರಾಷ್ಟ್ರಕ್ಕೆ ಇಲ್ಲಿ ಪಾಸ್ ಮಾಡ್ಲಿಕ್ಕೆ ಯಡಿಯೂರಪ್ಪನು ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇದೆ. ಯಾವ್ಯಾವ ರೀತಿಯಾಗಿ ಅಕಸ್ಮಾತ್ ಅನರ್ಹರು ಸೋತ್ರೆ ಅವರ ಬೆನ್ನಿಗೆ ನಿಲ್ಲೋದಕ್ಕೆ ಮುಂದಾಗ್ತಾ ಇದೆ?
ಪೃಥ್ವಿರಾಜ್, ಅನರ್ಹ ಶಾಸಕರು ಏನು ಜೆಡಿಎಸ್ ಕಾಂಗ್ರೆಸ್ ಇಂದ ಬಂದು ಈಗ ಚುನಾವಣೆಯನ್ನು ಫೇಸ್ ಮಾಡ್ತಾ ಇದ್ದಾರೆ. ಈ ಶಾಸಕರ ರಾಜಕೀಯ ಭವಿಷ್ಯವನ್ನ ಬಲಿ ಕೊಡಬಾರದು ಅಂತಕ್ಕಂಥ ತೀರ್ಮಾನಕ್ಕೆ ಮುಖ್ಯಮಂತ್ರಿ bs Yeddyurappa ಅವರು ಬಂದಿದ್ದಾರೆ. ಆದ್ರೆ ಒಂದ್ ವೇಳೆ ಚುನಾವಣೆಯಲ್ಲಿ ಗೆದ್ರೆ ಅವರಿಗೆ ಮಂತ್ರಿ ಸ್ಥಾನ ಫಿಕ್ಸ್ ಅನ್ನೋ ಮಾತನ್ನ ಕಾಂಗ್ರೆಸ್ ಬಿಜೆಪಿ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಕೂಡ ಒಪ್ಕೊಂಡಿದ್ರು. ಆದ್ರೆ ಸೋತ್ರೆ ಅವರ ರಾಜಕೀಯ ಸಮಾಧಿ ಆಗುತ್ತೆ, ರಾಜಕೀಯ ಭವಿಷ್ಯ ಡೋಲಾಯಮಾನವಾಗುತ್ತೆ, ರಾಜಕೀಯ ಭವಿಷ್ಯ ಮಂಕಾಗುತ್ತೆ ಅಂತಕ್ಕಂಥ ಮಾತುಗಳೇನಿತ್ತು, ಅದರಲ್ಲೂ ಕೂಡ ಒಂದ್ ವೇಳೆ ನಮ್ಮನ್ನು ನಾವು ಸೋತ್ ಬಿಟ್ರೆ ಬಿಜೆಪಿ ನಮ್ಮನ್ನ ಕೈ ಬಿಡುತ್ತೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಕೈ ಬಿಟ್ಬಿಟ್ರೆ ಒಂದು ಬಿಜೆಪಿಯ ಬಗ್ಗೆ ತಪ್ಪು ಸಂದೇಶ ರವಾನೆ ಆಗುತ್ತೆ ರಾಷ್ಟ್ರವ್ಯಾಪಿ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅನರ್ಹರನ್ನ ಕೈ ಬಿಡಬಾರದು ಅಂತಕ್ಕಂಥ ತೀರ್ಮಾನಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಬಂದಿದ್ದಾರೆ. ಹಾಗಾಗಿನೇ ಕೂಡ ಚುನಾವಣೆ ಗೆದ್ರೆ ಮಂತ್ರಿ ಸ್ಥಾನ, ಸೋತ್ರೆ ನಿಗಮ ಮತ್ತು ಮಂಡಳಿಗೆ ಅವರನ್ನು ನೇಮಕ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಮಾಡಿದ್ದಾರೆ. ಆದ್ರೆ ಅಂತಿಮವಾಗಿ ಬಿಜೆಪಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿನೇ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಈ ನಿರ್ಧಾರವನ್ನ ಕೈಗೊಳ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಅನರ್ಹರನ್ನ ಒಂದ್ ವೇಳೆ ಸೋತರು ಕೂಡ ಅವರನ್ನ ನಿಗಮ ಮಂಡಳಿ ಕೊಡೋದ್ರ ಮೂಲಕ ಅವರನ್ನ ಅರ್ಹರನ್ನಾಗಿ ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಯಡಿಯೂರಪ್ಪ ಅವರು ಈಗ ಆಲ್ರೆಡಿ ಬಂದಿದ್ದಾರೆ. ಹೀಗಾಗಿನೇ ಕೂಡ ಒಂದು ಅನರ್ಹ ಶಾಸಕರ ಅನರ್ಹರ ಒಂದು ರಾಜಕೀಯ ಭವಿಷ್ಯ ಮಂಕಾಗಬಾರ್ದು, ಬಿಜೆಪಿ ಸೂಕ್ತ ಸಮಯದಲ್ಲಿ ಅವ್ರನ್ನ ಬಳಸಿಕೊಂಡು ಬೇಡವಾಗಿದ್ದ ಸಮಯದಲ್ಲಿ ಅವ್ರನ್ನ ಕೈ ಬಿಡುತ್ತು ಅಂತಕ್ಕಂಥ ತಪ್ಪು ಸಂದೇಶ ರವಾನೆ ಆಗ್ಬಾರ್ದು ಅಂತಕ್ಕಂಥ ತೀರ್ಮಾನಕ್ಕೆ ಯಡಿಯೂರಪ್ಪನವರು ಬಂದಿದ್ದಾರೆ. ಹಾಗಾಗಿನೇ ಕೂಡ ಅವರಿಗೆ ಸೋತರು ಕೂಡ ನಿಗಮ ಮಂಡಳಿ ಸ್ಥಾನವನ್ನ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಅವ್ರು ಮಾಡಿದ್ದಾರೆ. Prithviraj.
Okay, thank you Srinivas Halakatti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಯಡಿಯೂರಪ್ಪನವರು ನನ್ನನ್ನ ನಂಬಿ ಬಂದಂತವರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ ಅನ್ನುವ ಮೆಸೇಜ್ ಅನ್ನ ಪಾಸ್ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಈಗ ಆಲ್ರೆಡಿ ಅವ್ರಿಗೆ ಎಲ್ರಿಗೂ ಕೂಡ ಟಿಕೆಟ್ ಅನ್ನ ಕೊಡ್ಸಿದ್ದಾರೆ. ಇನ್ನು ಆರ್ ಶಂಕರ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿರಲಿಲ್ಲ, ಅವರನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡ್ತೀವಿ, ಅವರನ್ನ ಮಂತ್ರಿ ಮಾಡೇ ಮಾಡ್ತೀವಿ, ಅವ್ರಿಗೂ ಕೂಡ ಮೋಸ ಆಗೋದಿಲ್ಲ ಅನ್ನುವ ಸ್ಪಷ್ಟ ಸಂದೇಶವನ್ನ ರವಾನಿಸಿ ಆಗಿದೆ. ಶಾಸಕರು, ಸಚಿವರು, ಮಾಜಿ ಮಂತ್ರಿಗಳ ಹನಿ ಟ್ರ್ಯಾಪ್ ಈಗ ಆಲ್ರೆಡಿ ಆಗಿರುವಂತದ್ದು, ಬಟಾ ಬಯಲಾಗಿರುವಂತದ್ದು. ಆದ್ರೆ ಯಾರ್ಯಾರು ಏನೇನು ಯಾವ್ಯಾವ ರೀತಿಯಾಗಿ ಸಿಕ್ಕಾಕೊಂಡಿದ್ದಾರೆ ಅನ್ನೋದು ಇನ್ನಷ್ಟೇ ಗೊತ್ತಾಗ್ಬೇಕು. ಇನ್ನು ಒಂದ್ ಕಡೆ ಇವ್ರು ಮಾತ್ರ ಅಲ್ಲ, ರಾಜಕಾರಣಿಗಳು ಮಾತ್ರ ಅಲ್ಲ, IAS ಅಧಿಕಾರಿಗಳು, IPS ಅಧಿಕಾರಿಗಳು, KAS ಅಧಿಕಾರಿಗಳು, ಉದ್ಯಮಿಗಳು, ಉದ್ಯಮಿದಾರರು ಇವರೆಲ್ಲರೂ ಕೂಡ ಸಿಕ್ಕಾಕೊಂಡಿದ್ದಾರೆ. ಆದ್ರೆ ಅವರ ಹೆಸರುಗಳು ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ. ಯಾಕೆಂದ್ರೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ ಆ ಒಂದು ತನಿಖೆಗೆ. ಇನ್ನ ಹನಿ ಟ್ರ್ಯಾಪ್ಗೆ ರಾಘವೇಂದ್ರ ಮಾಡಿದ್ದೇನು, ಯಾವ ರೀತಿಯಾಗಿ ಹನಿ ಟ್ರ್ಯಾಪ್ ಮಾಡ್ತಾ ಇದ್ದ, ಹನಿ ಟ್ರ್ಯಾಪ್ ಟೀಮ್ಗೆ ಯುವತಿಯರು ಸೇರಿದ್ದೇಗೆ, ಯಾವ ರೀತಿಯಾಗಿ ಅವರನ್ನ ಸೇರಿಸ್ಕೊಳ್ತಾ ಇದ್ದ, ಯಾವ ರೀತಿಯಾದಂತಹ ಆಮಿಷವನ್ನ ಅವರಿಗೆ ಒಡ್ತಾ ಇದ್ದ, ಯುವತಿಯರನ್ನ ಹೇಗೆ ಮರಳು ಮಾಡ್ತಾ ಇದ್ದ ಗೊತ್ತಾ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ನ್ಯೂಸ್ 18ಗೆ ಲಭ್ಯವಾಗಿದೆ. ನಿಮ್ಮ ಮುಂದೆ ಇಡ್ತೀವಿ. ಯಾರ್ಯಾರನ್ನ ಸೆಳೀತಾ ಇದ್ದ ಅಂದ್ರೆ ಇಲ್ಲಿ ಯುವತಿಯರನ್ನ ಪೋಷಕರು ಇಲ್ಲದಂತವ್ರು, ತಂದೆ ತಾಯಿ ಇಲ್ಲದಂತವ್ರು, ಬಡತನದ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಈತ ಅಂದ್ರೆ ಈ ಒಂದು ಹನಿ ಟ್ರ್ಯಾಪ್ಗೆ ಒಳಪಡಿಸ್ತಾ ಇದ್ದ. ಮುಗ್ಧ ಯುವತಿಯರನ್ನ ಮೈಂಡ್ ವಾಶ್ ಮಾಡಿ ಹನಿ ಟ್ರ್ಯಾಪ್ ಹಳ್ಳಕ್ಕೆ ಕೆಡುತ್ತಾ ಇದ್ದ ಆಯ್ತ. ಪುಷ್ಪ ಮತ್ತು ಪುಷ್ಪಾವತಿ ಜೀವನದಲ್ಲೂ ಕೂಡ ರಾಘವೇಂದ್ರ ಕಳ್ಳಾಟವನ್ನ ಆಡಿರುವಂತದ್ದು. ಏನೀಗ ಇದರ ಮೇನ್ ಕಿಂಗ್ ಪಿನ್ ರಾಘವೇಂದ್ರ ಸಿಕ್ಕಾಕೊಂಡಿದ್ದಾನೆ. ಈತನ ಜೊತೆ ಹನಿ ಟ್ರ್ಯಾಪ್ ಮಾಡಿದಂತ ಯುವತಿಯರಾಗಿರುವಂತ ಪುಷ್ಪ ಮತ್ತೆ ಪುಷ್ಪಾವತಿ ಇವರಿಗೂ ಕೂಡ ಮೋಸವನ್ನ ಮಾಡಿದ್ದಾನೆ ಈ ರಾಘವೇಂದ್ರ. ಕಲರ್ಫುಲ್ ಡ್ರೆಸ್ ಅನ್ನ ಕೊಡಿಸಿ ಹಳ್ಳಕ್ಕೆ ತಳ್ತಾ ಇದ್ದ. ನಿಮ್ಮ ಸಂಪೂರ್ಣವಾದಂತ ಜವಾಬ್ದಾರಿ ನಂದು, ಕೋಟಿ ಕೋಟಿ ದುಡ್ಡು ಬರುತ್ತೆ, ಫುಲ್ ಟೈಮ್ ಲೈಫ್ ಪೂರ್ತಿ ಸೆಟ್ಲ್ ಆಗ್ಬಿಡ್ಬೋದು, ಯಾವುದಕ್ಕೂ ಕೂಡ ಎದುರೋದೇ ಬೇಡ ಅನ್ನೋದ್ರ ಬಗ್ಗೆ ಆತ ಮೈಂಡ್ ವಾಶ್ ಮಾಡ್ತಾ ಇದ್ದ. ಇನ್ನು ರಾತ್ರಿ ಕುಡಿದು ಟೈಟ್ ಆಗಿದ್ದಾಗ ಕಾಲ್ ಮಾಡಿಸ್ತಾ ಇದ್ದ ಶಾಸಕರಿಗೆ. ಶಾಸಕರನ್ನ ಯಾವ ರೀತಿಯಾಗಿ ಕೆಡ್ಡಾಕೆ ಕೆಡುತ್ತಾ ಇದ್ದ ಅನ್ನೋದನ್ನ ಕೂಡ ನಿಮ್ಗೆ ಹೇಳ್ತಾ ಇದೀವಿ. ಇಲ್ಲಿ ಅವರು ಮೋಜು ಮಸ್ತಿಯಲ್ಲಿ ತೊಡಗಿದಂತಹ ಸಂದರ್ಭದಲ್ಲಿ, ಇನ್ನು ಒಂದ್ ಕಡೆ ಫುಲ್ ಟೈಟ್ ಆಗಿ ಎಣ್ಣೆ ಹೊಡೆದ್ಬಿಟ್ಟು ಟೈಟ್ ಆದಂತಹ ಸಂದರ್ಭದಲ್ಲಿ ಅವರನ್ನ ಈಸಿಯಾಗಿ ಕೆಡ್ಡಾಕೆ ಕೆಡುತ್ತಾ ಇದ್ದಂತೆ ರಾಘವೇಂದ್ರನಿಗೆ ಗಣ್ಯರ ವಿರೋಧಿಗಳು, ಅಂದ್ರೆ ಈಗ ಶಾಸಕರಿದ್ದಂತವ್ರು, ಆ ಕ್ಷೇತ್ರದ ಮಾಜಿ ಶಾಸಕರು ಈತನಿಗೆ ಫುಲ್ ಸಪೋರ್ಟ್ ಅನ್ನ ಮಾಡುವಂತದ್ದು, ಈ ರೀತಿಯಾಗೆಲ್ಲ ಇದೆ ಈ ಒಂದು ಹನಿ ಟ್ರ್ಯಾಪ್ ನಲ್ಲಿ. ಫುಲ್ ಟೈಟ್ ಆಗಿದ್ದಂತ ಶಾಸಕ ಪುಷ್ಪ ಮಾತಿಗೆ ಮರಳಾಗ್ತಾ ಇದ್ರು. ಪುಷ್ಪಾಳ ರೊಮ್ಯಾಂಟಿಕ್ ಮಾತಿಗೆ ಸಿಲುಕಿ ಹನಿ ಟ್ರ್ಯಾಪ್ ಬಲೆಗೆ ಬೀಳ್ತಾ ಇದ್ರು. ಕಾಂಗ್ರೆಸ್ ಮತ್ತು ಜೆಡಿಎಸ್ ನ ಕೆಲವು ಮಾಜಿ ಶಾಸಕರಿಂದಲೂ ಕೂಡ ಹನಿ ಟ್ರ್ಯಾಪ್ಗೆ ಕೆಡ್ಡವನ್ನ ತೋಡಲಾಗಿರುವಂತದ್ದು. ಅದನ್ನೇ ಹೇಳ್ತಾ ಇದ್ದೆ, ಯಾರು ಹಾಲಿ ಶಾಸಕ ಇರ್ತಾರೆ, ಈ ರಾಘವೇಂದ್ರ ಯಾವ ರೀತಿಯಾಗಿ ಇವರನ್ನ ಹನಿ ಟ್ರ್ಯಾಪ್ಗೆ ಕೆಡುತ್ತಾ ಇದ್ದ ಅಂದ್ರೆ, ಮಾಜಿ ಶಾಸಕರು ಯಾರಿರ್ತಾರೆ ಆ ಒಂದು ಕ್ಷೇತ್ರದಲ್ಲಿ, ಆ ಶಾಸಕನ ವಿರೋಧಿಗಳು ಯಾರಿರ್ತಾರೆ ಅವರನ್ನೇ ಸಂಪರ್ಕ ಮಾಡಿ ಆ ಶಾಸಕರ ಲೂಪೋಲ್ಸ್ ಗಳನ್ನ ತಿಳಿದುಕೊಂಡು ಅವರ ಚಲನವಲನಗಳನ್ನ ನೋಡ್ಕೊಂಡು ನಂತರ ಈತ ಈಸಿಯಾಗಿ ಹನಿ ಟ್ರ್ಯಾಪ್ ಕೆಡ್ಡಾಕಿ ಅವರನ್ನ ಕೆಡುತ್ತಾ ಇದ್ದ. ಅವರ ಮೈನಸ್ ಪಾಯಿಂಟ್ ಗಳನ್ನ ಗಮನದಲ್ಲಿ ಇಟ್ಕೊಂಡು ಮೊದಲು ವೇಶ್ಯಾವಾಟಿಕೆ ದಂಧೆಯನ್ನ ನಡೆಸ್ತಾ ಇದ್ದ ಈ ರಾಘವೇಂದ್ರ. ಯಾವಾಗ ಹನಿ ಟ್ರ್ಯಾಪ್ ಅನ್ನುವ ಒಂದು ಐಡಿಯಾ ಬಂತು, ಹಣ ಬರೋದಕ್ಕೆ ಶುರುವಾಯ್ತು. ಆ ಒಂದು ಹನಿ ಟ್ರ್ಯಾಪ್ ನಲ್ಲಿ ಮೊದಲು ಉದ್ಯಮಿಗಳನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ. ಅದಾದ್ಮೇಲೆ ಈಸಿಯಾಗಿ ದುಡ್ಡು ಮಾಡ್ಬಿಡ್ಬೋದು ಅನ್ನುವ ಲೆಕ್ಕಾಚಾರಕ್ಕೆ ಬಂದು ಶಾಸಕರನ್ನ, ಅಂದ್ರೆ ರಾಜಕಾರಣಿಗಳನ್ನ ಬ್ಲಾಕ್ ಮೇಲ್ ಮಾಡಿ ಹನಿ ಟ್ರ್ಯಾಪ್ ಇಂದ ದುಡ್ಡನ್ನ, ಕೋಟಿ ಕೋಟಿ ದುಡ್ಡನ್ನ ಸಂಪಾದನೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕಿರಣ್, ನೋಡ್ತಾ ಇದ್ವಿ ರಾಘವೇಂದ್ರ ಯಾವ್ಯಾವ ರೀತಿಯಾಗಿ ಒಂದ್ ಕಡೆ ರಾಜಕಾರಣಿಗಳಿಗೆ, IAS, IPS, KS ಅಧಿಕಾರಿಗಳಿಗೆ ಹಾಗೆ ಉದ್ಯಮಿಗಳಿಗೆ ಹನಿ ಟ್ರ್ಯಾಪ್ ಕೆಡ್ಡಾಕೆ ಕೆಡುತ್ತಾ ಇದ್ದ ಅಂತ, ಅದರ ಜೊತೆಗೆ ಇಲ್ಲಿರುವಂತ ಯುವತಿಯರನ್ನ ಯಾವ ರೀತಿಯಾಗಿ ಮರಳು ಮಾಡ್ತಾ ಇದ್ದ ಅನ್ನೋದನ್ನ ನೋಡ್ತಾ ಇದ್ವಿ. ಏನೆಲ್ಲ ಮಾಹಿತಿ ಹೊರ ಬರ್ತಾ ಇದೆ ಈ ಒಂದು ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಖಂಡಿತ ಪೃಥ್ವಿ, ಏನ್ ಹನಿ ಟ್ರ್ಯಾಪ್ ಪ್ರಕರಣ ನಂತರ ಸಿಸಿಬಿ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದೆ. ಆ ರಾಘವೇಂದ್ರ ಮತ್ತೆ ಇಬ್ಬರು ಯುವತಿಯರನ್ನು ಅರೆಸ್ಟ್ ಮಾಡಿದ ನಂತರ ಅವರನ್ನು ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಹೊರಬರ್ತಾ ಇರ್ತಕ್ಕಂಥದ್ದು. ಏನ್ ಅಮಾಯಕ ಯುವತಿಯರನ್ನೇ ಸಹ ಈತ ಟಾರ್ಗೆಟ್ ಮಾಡ್ಕೊಂಡು ವಂಚಿಸಿರೋದು ಬೆಳಕಿಗೆ ಬಂದಿದೆ. ಮುಖ್ಯವಾಗಿ ಏನ್ ತಂದೆ ತಾಯಿ ಯಾರು ಇರ್ತಿರ್ಲಿಲ್ಲ, ಸೀರಿಯಲ್ಗಳಲ್ಲಿ ನಟಿಯರಾಗ್ತಾ ಇದ್ರು, ಅವ್ರಿಗೆ ಜಾಸ್ತಿ ಚಾನ್ಸ್ಗಳು ಸಿಗ್ತಿರ್ಲಿಲ್ಲ. ಸುಮಾರು 200 ನಟಿಯರನ್ನ ಇದೇ ರೀತಿ ಸಂಪರ್ಕಿಸಿ ಹನಿ ಟ್ರ್ಯಾಪ್ ದಂಧೆಗೆ ಬಳಸ್ಕೊಂಡಿದ್ದಾನೆ ಅನ್ನೋ ಮಾಹಿತಿ ಇದೆ. ಮೊದ್ಲು ಯುವತಿಯರ ಜೊತೆ ಸಲಿಗೆ ಬೆಳೆಸ್ತಾ ಇದ್ದ, ಪ್ರೀತಿ ಮಾಡೋ ನಾಟಕ ಆಡ್ತಾ ಇದ್ದ. ನಂತರ ಅವ್ರಿಗೆ ಆಫರ್ ಈ ರೀತಿ ಮೇಕಪ್ ಮಾಡಿಸಿ ಅವ್ರಿಗೆ ಒಳ್ಳೊಳ್ಳೆ ಬಟ್ಟೆ ಕೊಡಿಸಿ ನಂತರ ಅವ್ರಿಗೆ ಹೆಚ್ಚಿನ ಹಣ ಬರುತ್ತೆ ಅಂತ ಹೇಳಿ ಒಪ್ಪಿಸಿ ಹನಿ ಟ್ರ್ಯಾಪ್ ದಂಧೆಯಲ್ಲಿ ತೊಡಗಿಸ್ಕೊಂತಾರೆ. ಇದೇ ರೀತಿ ಸುಮಾರು 200 ಯುವತಿಯರನ್ನ ಈತ ಹನಿ ಟ್ರ್ಯಾಪ್ ದಂಧೆಯಲ್ಲಿ ಬಳಸ್ಕೊಂಡಿದ್ದಾನೆ ಅನ್ನೋ ಮಾಹಿತಿ ಈಗ ಸದ್ಯ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಮತ್ತೊಂದೆಡೆ ಹನಿ ಟ್ರ್ಯಾಪ್ ದಂಧೆಯಲ್ಲಿ ಏನು ಶಾಸಕರ ವಿರೋಧಿ ಗುಂಪುಗಳನ್ನ ಬಳಸ್ಕೊಂತಾ ಇದ್ದ. ಅಂದ್ರೆ ಯಾವುದೇ ಶಾಸಕರಾಗಿರ್ಬೋದು, ಅವರ ಕ್ಷೇತ್ರದಲ್ಲಿ ಆಡಳಿತ ಪಕ್ಷ ಆಗಿರ್ಬೋದು ಅಥವಾ ವಿರೋಧ ಪಕ್ಷದಾಗಿರ್ಬೋದು, ಯಾರು ಶಾಸಕರಿದ್ದಾರೆ ಅವರ ವಿರೋಧಿ ಶಾಸಕ ಮಾಜಿ ಶಾಸಕರನ್ನ ಸಂಪರ್ಕಿಸ್ತಾ ಇದ್ದ. ಅವರು ಬಳಿ ಎಲ್ಲಿರ್ತಾರೆ, ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಹ ಸಾಕಷ್ಟು ವೀಕ್ನೆಸ್ ಗಳನ್ನ ಇದ್ದ. ನಂತರ ಆ ಶಾಸಕರನ್ನ ಹನಿ ಟ್ರ್ಯಾಪ್ ಮಾಡ್ತಾ ಇದ್ದ. ಇದೇ ರೀತಿ ಏನು ಉತ್ತರ ಕರ್ನಾಟಕ ಮೂಲದ ಶಾಸಕರನ್ನ 3 ಬಾರಿ ಹನಿ ಟ್ರ್ಯಾಪ್ ದಂಧೆಗೆ ಟ್ರೈ ಮಾಡಿದ್ದಾರೆ, ಹಾಗೂ ಆಗೋದಿಲ್ಲ. ನಂತರ ಅವರು 10:30 ನಂತರ ಕುಡ್ದಿರ್ತಾರೆ, ಆಗ ಫೋನ್ ಮಾಡಿ ಅಂತ ಹೇಳಿರ್ತಾರೆ ಆ ವಿರೋಧಿ ಶಾಸಕರು. ಹಾಗಾಗಿ ಅವರು 10:30 ನಂತರ ಪುಷ್ಪಾಳಿಂದ ಕರೆ ಮಾಡಿಸ್ತಾ ಇದ್ದ. ಪುಷ್ಪ ಕರೆ ಮಾಡಿ ಅಂದ ಚಂದದ ಮಾತುಗಳನ್ನ ಮೂಲಕ ಅವರನ್ನ ಹನಿ ಟ್ರ್ಯಾಪ್ ದಂಧೆಗೆ ರೂಮಿಗೆ ಕರೆಸ್ಕೊಂಡು ರಾಸಲೀಲೆಯನ್ನ ಸೆರೆ ಹಿಡಿತಾ ಇದ್ರು. ಇದೇ ರೀತಿ ಸಾಕಷ್ಟು ಶಾಸಕರನ್ನ ಈ ರೀತಿ ಮಾಡಿದ್ರೆ, ಮತ್ತೊಂದೆಡೆ ಈತ ಐಷಾರಾಮಿ ಜೀವನವನ್ನು ಕೂಡ ನಡೆಸ್ತಾ ಇದ್ದ ಅನ್ನೋ ಮಾಹಿತಿ ಸಿಸಿಬಿ ಇನ್ವೆಸ್ಟಿಗೇಷನ್ ಗೊತ್ತಾಗಿರ್ತಕ್ಕಂಥದ್ದು. ಏನು ಹೈಫೈ ಮನೆ ಇರ್ಬೋದು ಅಥವಾ ಫರ್ನಿಚರ್ ಆಗಿರ್ಬೋದು, ಮತ್ತೆ ಆತ ಬಳಸ್ತಾ ಇದ್ದಂತ ಕಾಸ್ಟ್ಲಿ ಬಟ್ಟೆಗಳನ್ನ ಹಾಕ್ತಾ ಇದ್ದ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಈತ ಮೊದಲು ಬೆಂಗಳೂರಿಗೆ ಬರ್ತಾರೆ. ಈತನ ತಾಯಿ ಏನಿದ್ದಾರೆ ಅವರು ಮೊದಲು ವೇಶ್ಯಾವಾಟಿಕೆ ದಂಧೆಯನ್ನ ನಡೆಸ್ತಾ ಇದ್ರು ಅಂತ ಹೇಳಿ ಸಿಸಿಬಿ ಪೊಲೀಸ್ ಹೇಳ್ತಾ ಇರ್ತಕ್ಕಂಥದ್ದು. ನಂತರ ಸಣ್ಣ ಪುಟ್ಟ ಹನಿ ಟ್ರ್ಯಾಪ್ ದಂಧೆಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದರಿಂದ ಸಾಕಷ್ಟು ಹಣ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗಾಗಿ ಅದನ್ನ ಇಟ್ಕೊಂಡು ಶಾಸಕರನ್ನ ಹನಿ ಟ್ರ್ಯಾಪ್ ಮಾಡಿದ್ರೆ ನಾವು ಕೋಟಿ ಕೋಟಿ ಹಣವನ್ನ ಗಳಿಸ್ಬೋದು ಅನ್ನೋ ಕಾರಣಕ್ಕೆ ಆತ ಶಾಸಕರನ್ನ ಹನಿ ಟ್ರಾಪ್ ಮಾಡಿರ್ತಕ್ಕಂಥದ್ದು. ಸದ್ಯ ಇದೇ ರೀತಿ ಸುಮಾರು 16 ಶಾಸಕರನ್ನ ಹನಿ ಟ್ರ್ಯಾಪ್ ಮಾಡಿ, ಅದರಲ್ಲೂ ಮುಖ್ಯವಾಗಿ ವಿರೋಧಿ ಗುಂಪಿನ ಮಾಜಿ ಶಾಸಕರನ್ನ ಬಳಸ್ಕೊಂಡು ಅವ್ರ ಬಳಿ ಎಲ್ಲಾ ಮಾಹಿತಿಯನ್ನ ತಿಳ್ಕೊಂಡು ಈತ ಹನಿ ಟ್ರ್ಯಾಪ್ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಗಳಿಸಿರ್ತಕ್ಕಂಥದ್ದು. ಸದ್ಯ ಈತ ಪರಪ್ಪನ ಅಗ್ರಹಾರ ಇರ್ತಕ್ಕಂಥದ್ದು. ಆತನ ಇನ್ನೂ ಸಹ ಕಸ್ಟಡಿ 5ನೇ ತಾರೀಕು ನಂತರ ಆತನನ್ನ ಕಸ್ಟಡಿ ತೆಗೆದು ಮತ್ತಷ್ಟು ವಿಚಾರಣೆ ನಡೆಸುತ್ತಿದ್ದಾರೆ. ಪೃಥ್ವಿ.
ಓಕೆ, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. 9 AM big breaking news ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಏನಪ್ಪಾ ಅದು ಅಂದ್ರೆ, ಕರಾವಳಿಯ ಜೀವ ನದಿಗಳೀಗ ವಿಷ ನದಿಗಳಾಗಿವೆ. ತ್ಯಾಜ್ಯ, ಕೊಳಚೆ ಎಲ್ಲ ಸೇರೋದು ನದಿಗಳಿಗೆ. ಎಷ್ಟೇ ಎಚ್ಚರವನ್ನ ಕೊಟ್ಟರೂ ಕೂಡ, ಎಷ್ಟೇ ಎಚ್ಚರಿಸಿದ್ರು ಕೂಡ don't care ಅಂತ ಹೇಳ್ತಾ ಇರುವಂತದ್ದು. ಇದು ಈ ನದಿಗಳು ವಿಷ ನದಿಗಳಾಗಿದ್ದಾವೆ ಅಂತ ನಾವೆಲ್ಲ ಹೇಳ್ತಾ ಇರುವಂತದ್ದು. PCB pollution control board ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದೆ. ಸ್ಥಳೀಯ ಆಡಳಿತಕ್ಕಂತೂ ಕಾಳಜಿನೇ ಇಲ್ಲ ಇದ್ರ ಬಗ್ಗೆ. ಅವ್ರಿಗೆ ಏನಾಗಬೇಕಾಗಿದೆ, ಅವ್ರದ್ದು ಅವ್ರ ರಾಜಕೀಯ ಅವ್ರ ಅಧಿಕಾರ ನೋಡ್ಕೊಂಡು ಸೈಲೆಂಟ್ ಆಗಿ ಇದ್ಬಿಡ್ತಾರೆ. ನಾ ಬುದ್ಧಿವಂತರ ಜಿಲ್ಲೆಯ ಜನ ಏನ್ ಮಾಡ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ಕೂಡ ಇದ್ದಿರುವಂತದ್ದು. ಜೀವ ನದಿಗಳ ದುಸ್ಥಿತಿ ಕಾಣಿಸ್ತಾ ಇಲ್ವಾ ಜನರಿಗೆ? ಇದಕ್ಕೆಲ್ಲದಕ್ಕೂ ಕಾರಣ ಜನರು ಕೂಡ ಇಲ್ಲಿ ನೇರವಾಗಿ ಕಾರಣರಾಗ್ತಾ ಇದ್ದಾರೆ. ಕರಾವಳಿ ಕರ್ನಾಟಕದ ಜೀವ ನದಿ ನೇತ್ರಾವತಿ ಮತ್ತು ಕುಮಾರಧಾರ ಎರಡೂ ನದಿಗಳಲ್ಲಿ ತುಂಬಿದೆ ಕಂಪ್ಲೀಟ್ ಆಗಿ ತ್ಯಾಜ್ಯ, ಕೊಳಚೆ ನೀರು. ನಿತ್ಯ ನದಿ ಒಡಲು ಸೇರ್ತಾ ಇದೆ. ಹೋಟೆಲ್ ಮತ್ತೆ ಡ್ರೈನೇಜ್ ಕೊಳಕು. ಇಲ್ಲಿವರೆಗೂ ಅಂದ್ರೆ 1974ರಲ್ಲಿ ಕುಡಿಯೋದಕ್ಕೆ ಯೋಗ್ಯವಾಗಿತ್ತು ನದಿಯ ನೀರು. ಆದ್ರೆ 2018ರಲ್ಲಿ ಇದೇ ನದಿ ನೀರು ಕುಡಿಯೋದಕ್ಕೆ ಯೋಗ್ಯವಲ್ಲ ಅಂತ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂದ್ರೆ PCB ವರದಿಯಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ನದಿಗಳು ಕೊಳಕಾಗೋದಕ್ಕೆ ಸ್ಥಳೀಯ ಆಡಳಿತನೇ ಕಾರಣವಾಗಿದೆ. ಸಂಸ್ಕರಿಸದೆ ನೇರವಾಗಿ ನದಿಗೆ ಜಲತ್ಯಾಜ್ಯವನ್ನ ಬಿಡಲಾಗ್ತಾ ಇರುವಂತದ್ದು. ಯಾವುದೇ ಒಂದು ನದಿಗೆ ನೀರನ್ನ ಬಿಡುವಂತ ಸಂದರ್ಭದಲ್ಲಿ ಸಂಸ್ಕರಣೆ ಮಾಡಿ ಬಿಡಬೇಕು, ಇಲ್ಲಾಂದ್ರೆ ಅದು ಕಂಪ್ಲೀಟ್ ಆಗಿ ಕಲುಷಿತ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಕಾನೂನೇ ಇದೆ. ಆದ್ರೆ ಅದೆಲ್ಲವೂ ಕೂಡ ಕಾನೂನನ್ನ ಗಾಳಿಗೆ ತೂರಲಾಗ್ತಾ ಇದೆ. ದಾಖಲೆ ಸಹಿತ ವರದಿಯನ್ನ ನೀಡಿದೆ ಮಾಲಿನ್ಯ ನಿಯಂತ್ರಣ ಮಂಡಳಿ. ಸೊ ಇಲ್ಲಿ ಜೀವನದಿಗಳು ಕಂಪ್ಲೀಟ್ ಆಗಿ ಜೀವವನ್ನೇ ಕಳೆದುಕೊಳ್ಳುವಂತ ಪರಿಸ್ಥಿತಿಗೆ ಬಂದು ತಲುಪಿರುವಂತದ್ದು. ಯಾಕೆಂದ್ರೆ ಈಗ ಆಲ್ರೆಡಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಪಷ್ಟವಾಗಿ ತಿಳಿಸಿದೆ, ನೇತ್ರಾವತಿ ನದಿ, ಕುಮಾರಧಾರ ಇವೆರಡೂ ಕೂಡ ವಿಷ ನದಿಗಳಾಗಿ ಮಾರ್ಪಟ್ಟಿರುವಂತದ್ದು, ಕುಡಿಯೋದಕ್ಕಂತೂ ಯೋಗ್ಯ ಅಲ್ಲವೇ ಅಲ್ಲ ಅಂತ 2018ರಲ್ಲೇ ರಿಪೋರ್ಟ್ ಕೊಟ್ಟಿದೆ. ಈಗ ಆಲ್ರೆಡಿ ಒಂದು ವರ್ಷ, ಇನ್ನೊಂದು 20 ದಿನ ಹೋಗ್ಬಿಟ್ರೆ 1.5 ವರ್ಷ ಆಗ್ಬಿಡುತ್ತೆ ಆ ಒಂದು ರಿಪೋರ್ಟ್ ಅನ್ನ ಕೊಟ್ಟು. ಏನ್ ಕ್ರಮ ಕೈಗೊಂಡಿದ್ದಾರೆ ಇವರು ಅನ್ನೋದೇ ಈಗ ಪ್ರಶ್ನೆ ಆಗಿರುವಂತದ್ದು. ನದಿ ಪಾತ್ರದಲ್ಲಿ ಕಾನೂನನ್ನ ಉಲ್ಲಂಘನೆ ಮಾಡಲಾಗ್ತಾ ಇದೆ. ನದಿ ಪಾತ್ರದಲ್ಲಿ 80 ಮೀಟರ್ ಪ್ರದೇಶದಲ್ಲಿ ನಿರ್ಬಂಧವನ್ನ ಹೇರಲಾಗಿರುವಂತದ್ದು. ಕೃಷಿ ರಹಿತ ವಾಣಿಜ್ಯ ಚಟುವಟಿಕೆಗಳಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ. ಈಗ ಸರ್ ನಿಮಗೆ ತೋರಿಸ್ತಾ ಇದೀವಿ ಗ್ರಾಫಿಕ್ಸ್ ನಲ್ಲೂ ಕೂಡ ಕಲುಷಿತ ನೇತ್ರಾವತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಭಾಗದಲ್ಲಿ ಯಾವ ರೀತಿಯಾಗಿ ಜಲತ್ಯಾಜ್ಯವನ್ನ ಬಿಡಲಾಗ್ತದೆ. 5.4 MLD ಅಂದ್ರೆ 1 MLD ಅಂದ್ರೆ ಇಲ್ಲಿ 10 ದಶಲಕ್ಷ ಲೀಟರ್ ನೀರು, 10 ದಶಲಕ್ಷ ಲೀಟರ್ 1 MLD ಅಂದ್ರೆ ಇನ್ನ 2.6 MLD ಈ ರೀತಿಯಾಗಿ ಅಂದ್ರೆ ಹತ್ತತ್ರ ಇಲ್ಲಿ 20 ದಶಲಕ್ಷ ಲೀಟರು, ಇನ್ನು ಒಂದ್ ಕಡೆ 1 ಕೋಟಿ ದಶಲಕ್ಷ ಲೀಟರು ಪ್ರತಿನಿತ್ಯ ಕೂಡ ಈ ನದಿಗಳಿಗೆ ಸೇರ್ತಾ ಇದ್ದಾವೆ. ಅಂದ್ರೆ ನೀವೇ ಊಹಿಸ್ಕೊಳ್ಬೇಕು ಯಾವ ರೀತಿಯಾಗಿ ಮಲಿನ ಆಗ್ತಾ ಇದ್ದಾವೆ ಈ ನೇತ್ರಾವತಿ ಮತ್ತೆ ಕುಮಾರಧಾರ ಅಂತ. ಕಂಪ್ಲೀಟ್ ಆಗಿ ಜೀವ ನದಿಗಳು ತನ್ನ ಜೀವವನ್ನೇ ಕಳೆದುಕೊಳ್ಳುವಂತ ಪರಿಸ್ಥಿತಿ ಈಗ ನಿರ್ಮಾಣವಾಗ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಅಂದ್ರೆ ಈಗ ಆಲ್ರೆಡಿ ನೀರಿಗೋಸ್ಕರ ಯಾವ ರೀತಿಯಾದಂತಹ ಹಾಹಾಕಾರ ಎದ್ದಿದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಇದನ್ನ ಹೀಗೆ ಬಿಟ್ರೆ ಕಂಪ್ಲೀಟ್ ಆಗಿ ನೀರಿನ ಸಮಸ್ಯೆ ಹಾಹಾಕಾರ ಶುರುವಾಗುತ್ತೆ.
ಉಪ್ಪಿನಂಗಡಿ ಅನ್ನೋದು ದಕ್ಷಿಣ ಕಾಶಿ ಕ್ಷೇತ್ರ, ಅಂದ್ರೆ ತುಂಬಾ ಪವಿತ್ರವಾದ ಒಂದು ಸಂಗಮ ಆಗೋದೆಲ್ಲ ಜಾಗ ಇದು. ಆದ ಕಾರಣ ಇವಾಗ ಏನಂತ ಹೇಳಿದ್ರೆ ಮಾಲಿನ್ಯ ಆಗ್ತಾ ಉಂಟು. ಅದರಲ್ಲಿ ಎಸ್ಪೆಷಲಿ ಮಾಲಿನ್ಯ ಅಂತ ಹೇಳಿದ್ರೆ ಈಗ ಡ್ರೈನೇಜ್ ಇದು ನೀರು, ಟಾಯ್ಲೆಟ್ ಇದು ನೀರು, ಅದೆಲ್ಲ ಇವಾಗ ತಗೊಂಡು ಬಂದು ಎಲ್ಲ ನದಿಗೆ ಬಿಡ್ತಾ ಇದ್ದಾರೆ. ಎಲ್ಲ ಎಷ್ಟು ದಾಟಿ ಅಂತ ಹೇಳಿದ್ರೆ ಇದರಿಂದ ಕೆಳಗಿನ್ನು ಇದು ಸ್ನಾನ ಎಲ್ಲ ಮಾಡ್ತಾರೆ, ಆಮೇಲೆ ದೇವಸ್ಥಾನಕ್ಕೂ ಅದರಿಂದ ನೀರೆಲ್ಲ ಸಪ್ಲೈ ಆಗ್ತದೆ. ಆದ್ರೂ ಕೂಡ ಜನರು ಇದರ ಬಗ್ಗೆ ತಿಳುವಳಿಕೆ ಇದ್ದು ತಪ್ಪು ಮಾಡ್ತಾ ಇದ್ದಾರೆ. ಆದ್ರಿಂದ ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಪರಿಹಾರ ಕೊಡ್ಬೇಕಂತ ಕೇಳ್ತಾ ಇದ್ದೇವೆ ನಾವು. ಪಂಚಾಯತಿಯವರಿಗೆಲ್ಲ ಲೆಟರ್ ಎಲ್ಲ ಕೊಟ್ಟಿದೆ, ಆದ್ರೂ ಅದರಿಂದ ಏನು ರಿಪ್ಲೈ ಅಂತ ಬರ್ತಿಲ್ಲ. ಎಲ್ಲ ಅವರು ಮಿಂಗಿಲಾಗಿದ್ದಾರೆ, ಅದೇನೋ ಅದು ನಮ್ಗೆ ಗೊತ್ತಿಲ್ಲ ನಮ್ಗೆ, ನಾವು ಜನಸಾಮಾನ್ಯರು. ಆದ್ರಿಂದ ಆದಷ್ಟು ಬೇಗ ಇದ್ರದ್ದು ನದಿಯ ಪಾವಿತ್ರ್ಯತೆ ನಮ್ಗೆ ಬಹಳ ಮುಖ್ಯ. ನೀರಂತ ಹೇಳೋದು ನಮ್ಗೆ ಇವಾಗಿನ ಕೆಲ ನೀರಿನ ತುಂಬಾ ಬರಗಾಲದ ಪರಿಸ್ಥಿತಿ ಇರುವಾಗ ನೀರು ತುಂಬಾ ಪಾವಿತ್ರ್ಯತೆ ಅದರದ್ದು ಇಂಪಾರ್ಟೆನ್ಸ್ ಇದೆ. ಸೊ ಆದ ಕಾರಣ ಬೇಗ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೊಂದು.
ಇಲ್ಲಿ ಪ್ರಮುಖವಾಗಿ ನದಿ ಪಾತ್ರದಲ್ಲಿ ಕಾನೂನನ್ನ ಉಲ್ಲಂಘನೆ ಮಾಡಲಾಗ್ತಾ ಇರುವಂತದ್ದು. ಯಾಕೆಂದ್ರೆ ನದಿ ಪಾತ್ರದಲ್ಲಿ 80 ಮೀಟರ್ ಪ್ರದೇಶದಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ. ಕೃಷಿ ರಹಿತ ವಾಣಿಜ್ಯ ಚಟುವಟಿಕೆಗಳಿಗೂ ಕೂಡ ಅವಕಾಶವನ್ನ ನೀಡಂಗಿಲ್ಲ. ಆದ್ರೂ ಕೂಡ 50ಕ್ಕೂ ಅಧಿಕ ಕೋಳಿ ಫಾರಂಗಳು, ಶೌಚಗೃಹ, ಹೋಟೆಲ್, ವಸತಿ, ವಾಣಿಜ್ಯ ಸಂಕೀರ್ಣಗಳಿಂದ ನದಿಗೆ ಪ್ರತಿನಿತ್ಯ ಕೊಳಚೆ ನೀರು ಹೋಗ್ತಾ ಇದೆ. ನದಿಗಳ ಪಾತ್ರದಲ್ಲಿ ಹಲವು ಅಕ್ರಮ ಕಟ್ಟಡಗಳು ಕೂಡ ಅಬ್ಬರಿಸ್ತಾ ಇದ್ದಾವೆ. ಅಲ್ಲಿಂದನೂ ಕೂಡ ಕೊಳಚೆ ನೀರು ಹೋಗ್ತಾ ಇರುವಂತದ್ದು. ವರದಿ ಕೊಟ್ಟು ನಿಮ್ಗೆ ಹೇಳ್ತಾ ಇದ್ದೆ ಅವಾಗ್ಲೇನೆ, ಈ ವರದಿ ಕೊಟ್ಟು ವರ್ಷ ಕಳೆದ್ರು ಕೂಡ ಸ್ಥಳೀಯ ಆಡಳಿತ ಮಾತ್ರ ಸೈಲೆಂಟ್ ಆಗಿದೆ. 2018ರಲ್ಲೇ ವರದಿಯನ್ನ ಕೊಡಲಾಗಿದೆ. ಜನಪ್ರತಿನಿಧಿಗಳು ಕೂಡ ಮೌನವನ್ನ ವಹಿಸಿರುವಂತದ್ದು. ಕರಾವಳಿ ಜನರು ಕೂಡ ಮೌನವಾಗಿದ್ದಾರೆ. ಕರಾವಳಿ ಜೀವನದಿಗೆ ಕಾದಿದೆ ಮಹಾಕಂಟಕ. ಆ ಭಾಗದ ರಾಜಕಾರಣಿಗಳು ಗೊತ್ತಲ್ಲ, ಯಾವ್ದಾದ್ರೂ ಒಂದು ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಆಗ್ಬಿಟ್ರೆ ಎಲ್ಲರೂ ಕೂಡ ದೊಡ್ಡ ಹೋರಾಟಕ್ಕೆ ನಿಂತು ಬಿಡ್ತಾರೆ. ಆದ್ರೆ ಇಂಥ ವಿಚಾರಗಳ ಬಗ್ಗೆ ಮಾತ್ರ ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರನೇ ಜನ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಅಲ್ಲಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೀವ ನದಿಗಳು ಯಾವ ಹಂತಕ್ಕೆ ಹೋಗಿ ತಲುಪ್ತಾ ಇದ್ದಾವೆ ಇವತ್ತು ಅನ್ನೋದ್ರ ಬಗ್ಗೆ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.